ಸಾಧಾರಣ ಕಾಲದ ಐದನೆಯ ಭಾನುವಾರ ನಾವು ಈ ಧರೆಯಲ್ಲಿ ಉಪ್ಪು ಮತ್ತು ಜ್ಯೋತಿಯ ಸ್ವಭಾವಗಳನ್ನು ಮೈಗೂಡಿಸಿಕೊಂಡು ಬದುಕಲು ಪ್ರಭುವಿನಿಂದಲೇ ಕರೆ ಹೊಂದಿದವರು. ನಮ್ಮ ಜೀವನ ದೇವರಲ್ಲಿ ಸಾರ್ಥಕತೆಯನ್ನು ಕಾಣಬೇಕಾದರೆ ಪರರ ಬದುಕಿನಲ್ಲಿ ಸಂತೋಷವನ್ನು ಹಂಚುವ ಹಾಗೂ ನೊಂದು ಬೆಂದು ಹತಾಶರಾದವರಲ್ಲಿ ನಮ್ಮ ನಡೆನುಡಿಯ ಮೂಲಕ ಜ್ಯೋತಿಯನ್ನು ಹಚ್ಚುವ ಕಾರ್ಯದಲ್ಲಿ ನಮ್ಮನ್ನೇ ನಾವು ತೊಡಗಿಸಿಕೊಳ್ಳುವವರಾಗಬೇಕು. 4 ದಿನದ ಈ ಬದುಕಿನಲ್ಲಿ 4 ಜನರಿಗೆ ನೆರವಾಗುವ ವ್ಯಕ್ತಿತ್ವ ನಮ್ಮದಾಗಬೇಕು ಎನ್ನುತ್ತದೆ ಇಂದಿನ ಬಲಿಪೂಜೆಯ ಆರಾಧನಾ ವಿಧಿ. ಮಾತ್ರವಲ್ಲ, ಇಂದು ನಾವು ಸುವಾರ್ತೆ ಸಾರುವ ಚಿಣ್ಣರ ಸಭೆಯ ಆಚರಣೆಯನ್ನು ಕೂಡ ಮಾಡಲು ಕರೆ ಹೊಂದಿದ್ದೇವೆ. ಈ ದಿನವು ಮಕ್ಕಳಿಗೆ ಸಮರ್ಪಿಸಿದ ದಿನವಾಗಿದೆ. ಮಕ್ಕಳು ದೇವರಿಂದ ಆರಿಸಲ್ಪಟ್ಟ ಪವಿತ್ರ ಪ್ರಜೆ. ಈ ನಿಟ್ಟಿನಲ್ಲಿ ಮಕ್ಕಳೇ ಇತರ ಬಡ ಹಾಗೂ ದುರ್ಬಲ ಮಕ್ಕಳಿಗೆ ತಮ್ಮ ಕೈಲಾದ ಪುಟ್ಟ ಸಹಾಯವನ್ನು ಮಾಡಲು ಅವರನ್ನು ಪ್ರೇರೇಪಿಸುವ ದಿನ ಇದಾಗಿದೆ. ನಾವು ಈ ಪವಿತ್ರ ಬಲಿಪೂಜೆಯನ್ನು ಆಚರಿಸುವಾಗ ನಮ್ಮ ಮಕ್ಕಳು ಪ್ರಭು ಯೇಸುವಿನ ಸುವಾರ್ತೆಯನ್ನು ಸಾರುವ ಶಿಷ್ಯರಾಗಿ ಬೆಳೆಯಲಿ ಹಾಗೂ ಹಂಚಿಕೊಳ್ಳಲು, ಕಾಳಜಿ ವಹಿಸಲು ಮತ್ತು ಅವರು ಇರುವ ಎಲ್ಲೆಡೆ ಕ್ರಿಸ್ತರ ಬೆಳಕನ್ನು ಪ್ರಕಾಶಿಸಲು ಕಲಿಯಲಿ ಎಂದು ನಾವು ಪ್ರಾರ್ಥಿಸೋಣ. ಇಂದಿನ ಶುಭ ಸಂದೇಶದಲ್ಲಿ ಯೇಸು ತನ್ನ ಶಿಷ್ಯರನ್ನು ಧರೆಗೆ ಉಪ್ಪು ಮತ್ತು ಲೋಕಕ್ಕೆ ಬೆಳಕಾಗಲು ಕರೆ ನೀಡುತ್ತಾರೆ. ಉಪ್ಪಿನ ಕಣ ಸಣ್ಣದಾಗಿದ್ದರೂ ಅದು ರುಚಿ ನೀಡುವಂತಹ ದೊಡ್ಡ ಕಾರ್ಯವನ್ನು ಮಾಡುತ್ತದೆ. ಬೆಳಕಿನ ಜ್ಯೋತಿ ಅಲ್ಪವಾಗಿ ಕಂಡರೂ ಅಂಧಕಾರವನ್ನು ಹೊರದೂಡುವ ಶಕ್ತಿಯನ್ನು ಪಡೆದಿದೆ. ಪ್ರತಿ ಕ್ರೈಸ್ತ ವಿಶ್ವಾಸಿಗೂ ಒಂದು ಹೊಣೆಯನ್ನು ಪ್ರಭು ಯೇಸು ವಹಿಸಿದ್ದಾರೆ. ಸುವಾರ್ತೆ ಸಾರುವ ಚಿಣ್ಣರ ಸಭೆಯ ದಿನವಾದ ಇಂದು ತಮ್ಮ ಕುಟುಂಬಗಳಲ್ಲಿ, ಶಾಲೆಗಳಲ್ಲಿ ಮತ್ತು ಸಮುದಾಯಗಳಲ್ಲಿ ಒಳಿತನ್ನು, ಸಂತೋಷವನ್ನು ಮತ್ತು ವಿಶ್ವಾಸವನ್ನು ಬಿತ್ತುವ ಮೂಲಕ ಪ್ರತಿಯೊಂದು ಮಗು ಉಪ್ಪು ಮತ್ತು ಬೆಳಕಾಗಲು ಕರೆಯಲ್ಪಟ್ಟಿದೆ ಎಂಬುದನ್ನು ಸ್ಮರಿಸುತ್ತೇವೆ. ಯೆಶಾಯ ಪ್ರವಾದಿಯ ಗ್ರಂಥದಿಂದ ಮೊದಲನೆಯ ವಾಚನದಲ್ಲಿ ವಿಶ್ವಾಸದ ರೂಪುರೇಷೆಗಳನ್ನು ವಿವರಿಸುತ್ತಾರೆ. ದೇವರು ಕೇವಲ ಪ್ರಾರ್ಥನೆ ಹಾಗೂ ಪೂಜೆಗಳನ್ನು ಮಾತ್ರ ಬಯಸುವುದಿಲ್ಲ, ಬದಲಿಗೆ ಹಸಿದವರಿಗೆ ಆಹಾರ ನೀಡುವ, ಬಡವರನ್ನು ಸ್ವಾಗತಿಸುವ ಮತ್ತು ಅಗತ್ಯವಿರುವವರ ಆರೈಕೆ ಮಾಡುವ ಕೈಗಳನ್ನು ಅವರು ಬಯಸುತ್ತಾರೆ. ನಾವು ಇತರರಿಗೆ ಸಹಾಯ ಮಾಡುವಾಗ ದೇವರ ಬೆಳಕು ನಮ್ಮ ಜೀವನದಲ್ಲಿ ಉದಯಿಸುತ್ತದೆ. ಇದೇ ಇಂದಿನ ವಿಷಯದ ಹೃದಯ ಭಾಗ, ಸಹಾಯದ ಕೈಗಳು. ಮಕ್ಕಳು ಮಾಡುವ ಸಣ್ಣ ಪುಟ್ಟ ದಯೆಯ ಕಾರ್ಯಗಳು ದೇವರ ಪ್ರೀತಿಯ ಸಂಕೇತಗಳಾಗುತ್ತವೆ. ಎರಡನೆಯ ವಾಚನದಲ್ಲಿ ಸಂತ ಪೌಲರು ದುರ್ಬಲತೆ ಮತ್ತು ನಂಬಿಕೆಯ ಕುರಿತು ಮಾತನಾಡುತ್ತಾರೆ. ಅವರು ತಮ್ಮ ಜ್ಞಾನ ಭಂಡಾರದ ಮೇಲೆ ನಂಬಿಕೆ ಇಡದೆ ದೇವರ ಶಕ್ತಿಯಲ್ಲಿ ಅಪಾರ ನಂಬಿಕೆ ಇಟ್ಟರು. ಮಕ್ಕಳು ಇದನ್ನು ಚೆನ್ನಾಗಿ ಅರಿಯಬಲ್ಲವರಾಗಿರುತ್ತಾರೆ. ಅವರು ಸುಲಭವಾಗಿ ನಂಬುತ್ತಾರೆ, ಸರಳವಾಗಿ ಪ್ರಾರ್ಥಿಸುತ್ತಾರೆ ಮತ್ತು ಉದಾರವಾಗಿ ಹಂಚಿಕೊಳ್ಳುತ್ತಾರೆ. ಅವರ ವಿಶ್ವಾಸವು ನಮಗೆ ಒಂದು ಪಾಠ ಕಲಿಸುತ್ತದೆ. ಅದೇನೆಂದರೆ, ಸುವಾರ್ತಾ ಪ್ರಸಾರವು ಬಲ ಪ್ರದರ್ಶನದೊಂದಿಗೆ ಪ್ರಾರಂಭವಾಗದೆ ದೇವರಿಗೆ ಮುಕ್ತ ಹಾಗೂ ವಿನಮ್ರ ಹೃದಯಗಳಿಂದ ಆರಂಭವಾಗುತ್ತದೆ. ಸುವಾರ್ತೆ ಸಾರುವ ಚಿಣ್ಣರ ಸಭೆಯು ಒಂದು ಸುಂದರ ದರ್ಶನದ ಮೇಲೆ ನಿಂತಿದೆ. ಮಕ್ಕಳೇ ಮಕ್ಕಳಿಗೆ ಸಹಾಯ ಮಾಡುವುದು. ಶಿಕ್ಷಣ, ಆರೋಗ್ಯ ಸೇವೆ, ಮೂಲಭೂತ ಅಗತ್ಯಗಳಿಂದ ವಂಚಿತರಾದ ಮಕ್ಕಳಿಗೆ ಮಕ್ಕಳೇ ತಮ್ಮ ಪ್ರಾರ್ಥನೆ, ಹಂಚುವಿಕೆ ಮತ್ತು ಚಿಕ್ಕ ತ್ಯಾಗಗಳ ಮೂಲಕ ಅವರು ಬೆಂಬಲ ನೀಡುತ್ತಾರೆ. ಒಂದು ಮಗು ಇನ್ನೊಂದು ಮಗುವಿಗೆ ಯಾವುದೇ ರೂಪದಲ್ಲಿ ನೆರವಾಗುವ ನೆರವನ್ನು ಪಡೆದ ಮಗುವಿನ ಹೃದಯದಲ್ಲಿ ಭರವಸೆಯ ಬೆಳಕು ಮೂಡುತ್ತದೆ. ಇವೇ ನೈಜ ಭರವಸೆಯ ಹೃದಯಗಳು. ಸುವಾರ್ತಾ ಪ್ರಸಾರವು ದೂರದ ಪಯಣವಲ್ಲ, ಪ್ರತಿಯಾಗಿ ಇದ್ದ ಸ್ಥಳದಲ್ಲೇ ಸುವಾರ್ತೆಯನ್ನು ಜೀವಿಸುವಂತಾಗಿದೆ. ಮಕ್ಕಳು ಕ್ಷಮಿಸಿದಾಗ, ತಮ್ಮ ಆಹಾರವನ್ನು ಹಂಚಿಕೊಂಡಾಗ, ಸ್ನೇಹಿತರಿಗೆ ಸಹಾಯ ಮಾಡಿದಾಗ ಅಥವಾ ಇತರರಿಗಾಗಿ ಪ್ರಾರ್ಥಿಸಿದಾಗ ಅವರು ಕ್ರಿಸ್ತರ ಬೆಳಕನ್ನು ಪಸರಿಸುತ್ತಾರೆ. ಅವರ ಈ ನಡೆ ವಯಸ್ಕರಿಗೆ ಉತ್ತೇಜನ ನೀಡುತ್ತಾ ಧರ್ಮಸಭೆಯ ನವಚೈತನ್ಯಕ್ಕೆ ನಾಂದಿ ಆಗುತ್ತದೆ. ಮಕ್ಕಳನ್ನು ಆಲಿಸುವ ಧರ್ಮಸಭೆ ಒಂದು ಭರವಸೆ ಭರಿತ ಸಭೆಯಾಗಿ ಕಂಗೊಳಿಸುತ್ತದೆ. ಇಂದು ಸುವಾರ್ತಾ ಪ್ರಸಾರಕ ಮಕ್ಕಳನ್ನು ರೂಪಿಸುವತ್ತ ಬದಲಾಗೋಣ. ನೆರವಿನ ಹಸ್ತ, ಭರವಸೆಯ ಹೃದಯಗಳೊಂದೇ ಮಕ್ಕಳು ಬೆಳೆಯಲು ನಾವು ಕಂಕಣ ಬದ್ಧರಾಗೋಣ. ಪ್ರೀತಿಸಲು, ಸೇವೆ ಮಾಡಲು ಮತ್ತು ಬದಲಾವಣೆ ತರಲು ತಾವು ಎಂದಿಗೂ ಚಿಕ್ಕವರಲ್ಲ ಎಂದು ನಮ್ಮ ಮಕ್ಕಳು ಮನಗಾಣಲಿ. ಮಕ್ಕಳು ಉಪ್ಪು ಮತ್ತು ಬೆಳಕಾದಾಗ ಲೋಕವು ಇನ್ನಷ್ಟು ಪ್ರಕಾಶಮಾನವಾಗುತ್ತದೆ ಮತ್ತು ದೇವರ ರಾಜ್ಯವು ನಮ್ಮ ನಡುವೆ ವೃದ್ಧಿಯಾಗುತ್ತದೆ.